ಭಾರತ್ ಮಾತಾ ಕಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ.
ಸಿರಾ ತಾಲೂಕಿನಲ್ಲಿ ನಡೀತಿರ್ತಕ್ಕಂಥ ರೈತ ವಿರೋಧಿ ಚಟುವಟಿಕೆಗಳ ಬಗ್ಗೆ ಇವತ್ತು ಸರ್ಕಾರದ ಆಡಳಿತಗಾರರ ಗಮನವನ್ನು ಸೆಳಿಬೇಕು ಅಂತೇಳಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಇಲ್ಲಿ ರೈತ ಮುಖಂಡರು, ರೈತ ನಾಯಕರು ಎಲ್ಲರೂ ಕೂಡ ಇದ್ದೀರಿ, ರೈತರಿದ್ದೀರಿ. ಯಡಿಯೂರಪ್ಪನವರ ಅವಧಿಯಲ್ಲಿ ಏನಣ್ಣ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಸ್ಕೊಂಡು ಟ್ರಾನ್ಸ್ಫಾರ್ಮರ್ ಕೊಡೋರು. ಯಾವ್ರವ್ರು ನೀವು? ಆ ಗುಡ್ದಟ್ಟಿ. ಈಗ ಎಷ್ಟು ಖರ್ಚಾಗ್ತಾ ಇದೆ ಅಣ್ಣ? ಮೂರು ಲಕ್ಷ ರೂಪಾಯಿ. ಎರಡು ಲಕ್ಷ ಎಂಬತ್ತು ಸಾವಿರದಿಂದ ಮೂರು ಲಕ್ಷ ರೈತರ ಜೇಬಿಗೆ ಕನ್ನ ಹಾಕಿದೆ ಸಿದ್ದರಾಮಯ್ಯ ಸರ್ಕಾರ. ಮೊದಲನೇದು, ರೈತರಿಗೆ ಯಾವ ಯಡಿಯೂರಪ್ಪನವ್ರ ಸರ್ಕಾರ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಸ್ಕೊಂಡು ಸೀನಿಯಾರಿಟಿ ಆಧಾರದ ಮೇಲೆ ಅಕ್ರಮ ಸಕ್ರಮ ಮಾಡಿ ರೈತರಿಗೆ ಉಚಿತವಾಗಿ ಟ್ರಾನ್ಸ್ಫಾರ್ಮರನ್ನು ಕೊಡ್ತಾ ಇತ್ತು, ಅದನ್ನು ನುಂಗಿ ಹಾಕಿದ್ರು. ಈಗ ಮೂರು ಲಕ್ಷ ರೂಪಾಯಿ ಕಟ್ಸ್ಕೋತಾರೆ. ಅದರ ಜೊತೆಯಲ್ಲಿ ಬೊಮ್ಮಾಯಿಜಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಂತೇಳಿ ರೈತ ವಿದ್ಯಾನಿಧಿ ಯೋಜನೆ ಮುಖಾಂತರ ಲಕ್ಷಾಂತರ ರೂಪಾಯಿ ಎಂ ಬಿ ಬಿ ಎಸ್ ಓದೋರಿಗೆ, ಇಂಜಿನಿಯರಿಂಗ್ ಮಾಡೋರಿಗೆ, ಡಿಗ್ರಿ ಓದೋರಿಗೆ, ಪಾಲಿಟೆಕ್ನಿಕ್ ಓದೋರಿಗೆ, ಪಿ ಯು ಸಿ ಓದೋರಿಗೆ, ರೈತ ಮಕ್ಕಳಿಗೆ ಜಾತ್ಯತೀತವಾಗಿ ಸ್ಕಾಲರ್ಶಿಪ್ಪನ್ನು ವಿದ್ಯಾನಿಧಿ ಕೊಡ್ತಿದ್ರು. ಸಿದ್ದರಾಮಣ್ಣ ಬಂದ ತಕ್ಷಣ ಅದನ್ನು ನುಂಗು ಹಾಕಿದ್ರು. ಅದರ ಜೊತೆಯಲ್ಲಿ ಇವತ್ತು ಶೇಂಗಾ ಬೆಳೆ, ಸಿರಾ ತಾಲೂಕಿನ ಜೀವನಾಡಿ ಅಂತ ಹೇಳಿದ್ರೆ ಶೇಂಗಾ ಬೆಳೆ. ರೈತರಿಗೆ ಅಧಿಕಾರಿಗಳು ಸುಳ್ಳು ಸುಳ್ಳು ರಿಪೋರ್ಟ್ಗಳನ್ನು ಕೊಟ್ಟು ಒಂದೇ ಒಂದು ನಯಾ ಪೈಸೆ ಶೇಂಗಾಗೆ ಇನ್ಶೂರೆನ್ಸ್ ಬರದೇ ಇರೋ ಥರ ಪಿತೂರಿ ಮಾಡಿ ರೈತರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇದರ ಜೊತೆಯಲ್ಲಿ ಇವತ್ತು ರೈತರಿಗೆ ರಸಗೊಬ್ಬರ, ಅವನು ಮೆಣಸಿನ್ಕಾಯಿ ಬೆಳಿಬೇಕು ಅಂದರೂ ಯೂರಿಯಾ ಬೇಕು, ಅವನು ಒಂದು ಅಡಿಕೆ ತೋಟಕ್ಕೆ ಯೂರಿಯಾ ಹಾಕ್ತಾನೆ. ಪ್ರತಿಯೊಂದು ಬೆಳೆಗೂ ಕೂಡ ರೈತರಿಗೆ ಭತ್ತ ಬೆಳೀಲಿ, ರಾಗಿ ಬೆಳೀಲಿ, ಪ್ರತಿಯೊಂದಕ್ಕೂ ಯೂರಿಯಾ ಹಾಕ್ತಾನೆ. ಆದರೆ ಇವತ್ತು ಯೂರಿಯಾ ದಾಸ್ತಾನು ಸಿಗದೇ ಇರೋ ರೀತಿ ಕೇಂದ್ರ ಸರ್ಕಾರ ಸಾಕಷ್ಟು ಕೊಟ್ಟಿದ್ರೂ ಕೂಡ ಈ ರಾಜ್ಯ ಸರ್ಕಾರ ವಂಚನೆ ಮಾಡಿ ವರ್ತಕರ ಜೊತೆ ಕೈ ಜೋಡಿಸಿ ಅದನ್ನು ಸರಿಯಾದ ರೀತಿ ವಿತರಣೆ ಮಾಡದೆ ರೈತರಿಗೆ ದ್ರೋಹ ಮಾಡ್ತಿದೆ ಈ ಸರ್ಕಾರ. ಇದರ ಜೊತೆಯಲ್ಲಿ ಇವತ್ತು ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಇದ್ದಿದ್ದು ರೈತರಿಗೆ ಸಣ್ಣ ಪುಟ್ಟ ಸಾಲಕ್ಕೆ, ಅಗ್ರಿಮೆಂಟ್ಗೆ, ಇನ್ನೊಂದು ಮತ್ತೊಂದಕ್ಕೆ ಬೇಕು. ಈಗ ಪ್ರತಿಯೊಂದಕ್ಕೂ ಕೂಡ ಒಂದು ವಂಶವೃಕ್ಷ ತಗೋಬೇಕು ಅಂತ ಹೇಳಿದ್ರು ಕೂಡ ರೈತರು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಸ್ಟಾಂಪ್ ಪೇಪರನ್ನು ಕೊಂಡ್ಕೋಬೇಕು. ನಾವು ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಇಲ್ಲ. ನಾನು ನಿನ್ನೆ ದಿವಸ ಹೇಳಿದೆ, ಶಿರಾ ತಾಲೂಕಿಗೆ ಹಿಂದೆ ಬಂದಂಥ ಹಲವಾರು ಜನ ಅಧಿಕಾರಿಗಳು ಹೊಟ್ಟೆ ತುಂಬ ಊಟ ಮಾಡಿ ಹೋಗಿದ್ದಾರೆ. ಶಿರಾ ತಾಲೂಕಿನಲ್ಲಿ ಜನ ಮಾತಾಡ್ತಾರೆ, ರೈತರು ಹೇಳ್ತಾರೆ ಬಂದು ಒಂದು ಸಾಗುವಳಿ ಚೀಟಿ ಕೊಡೋದಕ್ಕೆ ಇನ್ ಅಧಿಕಾರಿಗಳು ಹೇಳ್ತಾರಂತೆ, ಅಲ್ಲಪ್ಪ ಒಂದು ಎಕರೆ ಜಮೀನ್ ಬೆಲೆ ಎಷ್ಟೋ? ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ. ನನಗೂ ಒಂದು ಲಕ್ಷ ಕೊಟ್ಟರೆ ಏನೋ ಕಳ್ಕೊತೀಯಾ, ನನಗೆ ಐದು ಲಕ್ಷ ಕೊಟ್ಟರೆ ಏನೋ ಕಳ್ಕೊತೀಯಾ? ಇಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾರಂತೆ.
ಆ ರೀತಿ ಮಾಡಿ ಕೋಟಿಗಟ್ಟಲೆ ಲೂಟಿ ಮಾಡಿಕೊಂಡು ಯಾರ್ಯಾರಿಗೆ ಕೊಡಬೇಕೋ ಅವ್ರಿಗೆಲ್ಲ ಕೊಟ್ಟು ಆಚೆಗೆ ಹೋಗ್ತಾರೆ. ರೈತರಿಗೆ, ರೈತರು ನಿಜಾನ ರೈತರಿದ್ದೀರಾ ಇಲ್ಲಿ? ನಿಜಾನ ರೈತರಿದ್ದೀರಾ ಇಲ್ಲಿ? ಏನು ರಾಜಣ್ಣ, ಏನು ರಾಜಣ್ಣ, ಸತ್ಯ ತಾನೇ? ಸತ್ಯ, ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ, ಮಾಧ್ಯಮದವ್ರು ಇದ್ದೀರಾ. ರೈತರಿಗೆ ಒಂದು ಎಕರೆಗೆ ಇಷ್ಟು ಅಂತ ಫೀಸ್ ಫಿಕ್ಸ್ ಮಾಡಿದ್ದಾರೆ. ಯಾವೊಂದು ದುಡ್ಡು ಕೊಡ್ತಾನೆ, ರಾತ್ರಿ ಆರು ಗಂಟೆ ಮೇಲೆ ವ್ಯವಹಾರ ಶುರುವಾಗ್ತಾ ಇತ್ತು. ನಾನು ಇವತ್ತಿನ ಬಗ್ಗೆ ಹೇಳ್ತಾ ಇಲ್ಲ, ಈಗಿನ್ನೂ ತಹಶೀಲ್ದಾರ್ ಬಂದು ಒಂದು ಎರಡು ಮೂರು ತಿಂಗಳಾಗಿದೆ, ಇವತ್ತೇನಾಗ್ತಾ ಇದೆ ಗೊತ್ತಿಲ್ಲ. ಆದರೆ ಹಿಂದೆ ಇದ್ದಾಗ ಆರು ಗಂಟೆವರೆಗೂ ತಹಶೀಲ್ದಾರ್ ಕೈಗೆ ಸಿಗ್ತಿರ್ಲಿಲ್ಲ. ಎಲ್ಲಿದ್ದಾರೆ? ಎಲ್ಲಿದ್ದಾರೆ ತಹಶೀಲ್ದಾರರು? ಎಲ್ಲಿದ್ದಾರೆ? I ಪಿನಾಗಿದ್ದಾರೆ ಇಲ್ಲ ಎಲ್ಲಿದ್ದಾರೆ? ವಿ ಸಿನಾಗಿದ್ದಾರೆ, ವಿಡಿಯೋ ಕಾನ್ಫರೆನ್ಸ್ನಾಗಿದ್ದಾರೆ. ತಹಶೀಲ್ದಾರ್ ಕುರ್ಚಿ ಖಾಲಿ, ತಹಶೀಲ್ದಾರ್ ಇಲ್ಲ ಇಲ್ಲಿ. ಈ ರೀತಿಯಾಗಿ ಆರು ಗಂಟೆ ಮೇಲೆ ರಾತ್ರಿ ಹತ್ತು ಗಂಟೆವರೆಗೂ ವ್ಯವಹಾರ, ಕೋಟಿ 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 ಲೂಟಿ ಮಾಡಿಕೊಂಡು ಇಲ್ಲಿರೋ ಹೋಗುವಂಥ ವ್ಯವಸ್ಥೆ. ಅದೇನೋ ಅಧಿಕಾರಿಗಳು ಹೇಳ್ತಾರಪ್ಪ, ರೈತರು ಕೇಳಿದ್ರೆ ಹೇಳ್ತಾರೆ ನಾವು ಪುಕ್ಸಟ್ಟೆ ಬಂದಿಲ್ರಿ. ಏನು ಹೇಳ್ತಾರಂತೆ?
ನಾವೇನು ಪುಕ್ಸಟ್ಟೆ ಬಂದಿದ್ದೀವಿ,
ನಾವು ಪುಕ್ಸಟ್ಟೆ ಬಂದಿಲ್ಲ, ನಾನು ಮೂವತ್ತು ಲಕ್ಷ ಕೊಟ್ಟಿದ್ದೀನಿ, ಐವತ್ತು ಲಕ್ಷ ಕೊಟ್ಟಿದ್ದೀನಿ, ಅದು ಯಾರಿಗೆ ಕೊಡ್ತಾರೋ, ಅದು ಎಲ್ಲಿಗೆ ಹೋಗುತ್ತೋ ಏನೂ ಅರ್ಥ ಆಗ್ತಾ ಇಲ್ಲ. ಇದು ಏನು ಮಾಡ್ತಾರೆ ಅವ್ರ ಅಧಿಕಾರಿಗಳು? ಅಧಿಕಾರಿಗಳನ್ನ ಯಾರಾದರೂ ಮಾತಾಡ್ಸೋಕ್ಕಾಗತ್ತಾ? ಆಗಲ್ಲ. ಅವ್ನು ದುಡ್ಡು ಕೊಟ್ಟು ಬಂದರೆ ತಾಲೂಕಿಗೆ ಯಾರೂ ಮಾತಾಡ್ಸೋಕ್ಕಾಗಲ್ಲ. ಈ ಪರಿಸ್ಥಿತಿ ಶಿರಾದಲ್ಲಿ ಅಧೋಗತಿಗೆ ಬಂದಿದೆ. ಅಣ್ಣ, ಎಷ್ಟು ವರ್ಷದಿಂದ ಓಡಾಡ್ತಿದ್ಯಾ?
ಒಂದೂವರೆ ವರ್ಷದಿಂದ ಓಡಾಡ್ತಾ ಇದ್ದೀನಿ ಸರ್.
ಹಾಂ, ಯಾವ ಊರಣ್ಣ?
ನನಗೆ ಜಮೀನೇ ಮಾಡಿಕೊಡ್ತಾ ಇಲ್ಲ ಸರ್. ತಾವ್ರೆ ತಾವರೆಕೆರೆ ಸರ್.
ಏನಾಗ್ಬೇಕಣ್ಣ? ಏನಾಗ್ಬೇಕಣ್ಣ?
ನನಗೆ ಜಮೀನು ಮಾಡಿಕೊಡ್ವಾಗ ಮಂಜೂರು ಮಾಡೇ ಇಲ್ಲ ಸರ್.
ಸಾಗುವಳಿ ಚೀಟಿ ಇದೆಯಾ?
ಇಲ್ಲ ಸರ್, ಏನಿಲ್ಲ ಸರ್.
ಯಾಕೆ ಕೊಡ್ಲಿಲ್ಲ ನಿನಗೆ?
ದುಡ್ಡು ಕೊಟ್ಟು ಮಾಡ್ತಾರೆ ಸರ್. ನನಗೆ ಮಾಡ್ತಾರೆ.
ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಿದ್ಯಾ?
ನಾನು ಮೂವತ್ತೈದು ವರ್ಷದಿಂದ ಉಳುಮೆ ಮಾಡ್ತಾ ಇದ್ದೀನಿ ಸರ್.
ಬೇರೆಯವ್ರಿಗೆಲ್ಲ ನಿನ್ನ ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟಿದ್ದಾರೆ.
ಹಾಂ, ಎಲ್ಲ ಕೊಟ್ಟ ಜಮೀನು ಡ್ರೈವರ್ಗಳು ಕೊಟ್ಟವ್ರೆ, ಎಲ್ಲ ಜಮೀನು ಇರೋರಿಗೆ ಕೊಟ್ಟಿದ್ದಾರೆ.
ಹಾಂ, ನೀನು ಎಷ್ಟು ಎಕರೆ ಇಟ್ಕೊಂಡಿದ್ಯಾ?
ಐದು ಎಕರೆ ಇಟ್ಕೊಂಡಿದ್ದೆ ಸರ್.
ಐದು ಎಕರೆ ಇಟ್ಕೊಂಡಿದ್ಯಾ?
ಹಾಂ, ಬದ ಹಾಕಿದ್ದೀನಿ ಸರ್, ಗೇಯ್ದಿದ್ದೀನಿ ಸರ್.
ಹಾಂ, ಗೇದಿದ್ಯಾ? ನಿನಗೆ ಕೊಟ್ಟಿಲ್ಲ, ಮಂಜೂರು ಮಾಡಿಲ್ಲ.
ಹ್ಞೂ ಸರ್, ನನಗೆ ಮಂಜೂರು ಮಾಡೇ ಇಲ್ಲ ಸರ್. ಇಲ್ಲ ಸರ್.
ಏನು ಹೇಳ್ತಾರೆ ಅಧಿಕಾರಿಗಳು?
ನಾಳೆ ಬಾ ನಾಳೆ ಬಾ, ಜಮೀನು ಇರೋರಿಗೆ ಜಮೀನು ಮಾಡ್ತಾ ಇದ್ದಾರೆ ಸರ್. ಅವರು ಪಾಣಿ ತಂದಿದ್ದೀನಿ ಸರ್.
ಹಾಂ, ಜಮೀನು ಇರೋರಿಗೆ ಜಮೀನು ಕೊಡ್ತಾರೆ, ದುಡ್ಡು ಕೊಟ್ಟವ್ರಿಗೆ ಜಮೀನು ಕೊಡ್ತಾರೆ. ಈ ಪಾಪ ಮನುಷ್ಯ, ನಾನು ಒಂದೂವರೆ ವರ್ಷದಿಂದ ಹೇಳ್ತಾ ಇದ್ದೀನಿ, ಒಂದೂವರೆ ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ, ಆ ವ್ಯಕ್ತಿಗೆ ಪಾಪ ಏನೋ ಅನುಕೂಲ ಮಾಡಿಕೊಡಿ ಅಂತ. ಇವತ್ತು ಕೂಡ ಸರ್ಕಾರದ ಯೋಜನೆ ಚಾಲ್ತಿನಲ್ಲಿದೆ. ಯಾವ ರೈತ ಉಳುವವನೇ ಭೂಮಿಯ ಒಡೆಯ. ಯಾರು ಮೂವತ್ತು ವರ್ಷಕ್ಕಿಂತ ಹೆಚ್ಚು ಕಾಲ ಒಂದು ಜಮೀನಲ್ಲಿ ಇರ್ತಾನೋ ಅವನಿಗೆ ಯಾವ ದಾಖಲೆನೂ ಬೇಡ. ಅಲ್ಲಿ ಅಕ್ಕಪಕ್ಕದವರ ಗ್ರಾಮಸ್ಥರ ಒಂದು ಒಪಿನಿಯನ್ ಪಡೆದು ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಕಾನೂನಿದೆ. ಆದರೂ ಕೂಡ ಮಾಡಿಕೊಡ್ತಾ ಇದ್ದಾರಾ? ಇಲ್ಲ. ಅವನ ಪಾಪ ಅಲ್ದು ಅಲ್ದು ಅವನು ಏನಾಗಬೇಕು ಗೊತ್ತಿಲ್ಲ. ನನ್ನ ಕಡೆಯಿಂದ ಶಿರಾ ತಾಲೂಕಿನ ರೈತರಿಗೆ ಒಂದು ಭರವಸೆ ಏನಂದ್ರೆ, ಪ್ರತಿ ಮಂಗಳವಾರ ನಾನು ಬಂದು ಈ ಚೇರ್ ಹಾಕೊಂಡು ಕೂತ್ಕೋತೀನಿ. ಪ್ರತಿ ಮಂಗಳವಾರ ನಾನು ಬಂದು ಈ ಚೇರ್ ಹಾಕೊಂಡು ಕೂತ್ಕೋತೀನಿ. ಯಾವ ಅಧಿಕಾರಿ ಹತ್ರ ಏನ್ ಕೆಲಸ ಆಗ್ಬೇಕು ನಿಮ್ ಪೇಪರ್ ಇಟ್ಕೊಂಡು ನಾನು ಹೋಗ್ತೀನಿ. ದಯವಿಟ್ಟು ಬನ್ನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.